ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಗಂಡ ಅಥವಾ ಹೆಂಡತಿ ಅಥವಾ ಪ್ರೀತಿಸಿದವರನ್ನು ವಶ ಮಾಡಿಕೊಳ್ಳಲು ಈ ಒಂದು ಸಣ್ಣ ತಂತ್ರವನ್ನು ಮಾಡಿ. ಈ ಒಂದು ಸಣ್ಣ ತಂತ್ರದಿಂದ ವಶ ಮಾಡಿಕೊಳ್ಳುವುದು ಹೇಗೆ ಎಂಬುದು ತಿಳಿಯೋಣ. ವಶೀಕರಣ ಅನ್ನುವುದು ಒಂದು ಕ್ಷುದ್ರ ಪೂಜೆ ಅಲ್ಲ, ಇದೊಂದು ತಂತ್ರ. ಈ ವಿಧಾನವನ್ನು ಒಳ್ಳೆಯ ವಿಚಾರಕ್ಕೆ ಮಾತ್ರ ಉಪಯೋಗ ಮಾಡಿಕೊಳ್ಳಬೇಕು. ಕೆಟ್ಟ ವಿಚಾರಕ್ಕೆ ಏನಾದರೂ ಉಪಯೋಗ ಮಾಡಿದ್ದಲ್ಲಿ ಅದರಿಂದ ನಿಮಗೆ ತೊಂದರೆ ಅನುಭವಿಸಬೇಕಾಗತ್ತೆ. ಈ ತಂತ್ರವನ್ನು ಗಂಡ ಹೆಂಡತಿಯಲ್ಲಿ ಪ್ರೀತಿ ಹೆಚ್ಚಾಗಲು, ಪ್ರೀತಿಸಿದವರನ್ನು ಮದುವೆಯಾಗಲು ಈ ಥರ ಉದ್ದೇಶ ಇದ್ದಲ್ಲಿ ಮಾತ್ರ ಈ ತಂತ್ರವನ್ನು ಮಾಡಿ. ಈ ತಂತ್ರವನ್ನು ನಿಮ್ಮ ಮನೆಯಲ್ಲಿ ಅಥವಾ ನಿರ್ಜನವಾದ ಪ್ರದೇಶದಲ್ಲಿ ಮಾಡಬೇಕು. ವಶೀಕರಣ ಮಾಡಬೇಕಾದಲ್ಲಿ ವಿಧ ವಿಧವಾದ ವಸ್ತುಗಳನ್ನು ಉಪಯೋಗಿಸುತ್ತಾರೆ. ಆದರೆ ಈ ತಂತ್ರ ಮಾಡಬೇಕು ಅಂತೇಳಿದ್ರೆ ಕರಿಮೆಣಸು ಮಾತ್ರ ಬೇಕು. ಮೊದಲಿಗೆ ನೀವು ಐದು ಕರಿಮೆಣಸನ್ನು ತೆಗೆದುಕೊಂಡು ನೀವು ಯಾರನ್ನು ವಶೀಕರಣ ಮಾಡಬೇಕು ಅಂತಿದ್ದೀರೋ ಅವರನ್ನು ನೆನೆಸಿಕೊಂಡು ಕರಿಮೆಣಸನ್ನು ಕೈಯಲ್ಲಿ ಹಿಡಿದುಕೊಳ್ಳಬೇಕು. ಹಿಡಿದುಕೊಂಡು ನಿಮ್ಮ ಸಮಸ್ಯೆ ಏನೆಂಬ ಏನಿರುತ್ತೋ ಅದನ್ನು ಮನದಲ್ಲಿ ಸಂಕಲ್ಪ ಮಾಡಿಕೊಳ್ಳಬೇಕು. ನಂತರ ಅವರು ವಶ ಆಗಬೇಕು ಎಂಬುದು ಮನದಲ್ಲಿ ಹೇಳುತ್ತಾ ಅವರ ಹೆಸರು ಕೂಡ ಮನದಲ್ಲಿ ಹೇಳಿಕೊಳ್ಳುತ್ತಾ ಕರಿಮೆಣಸನ್ನು ಇಪ್ಪತ್ತೊಂದು ಬಾರಿ ತಲೆಯ ಸುತ್ತ ಸುತ್ತಿಸಬೇಕು. ಇದನ್ನು ಮಾಡುವಾಗ ನಿಮ್ಮನ್ನು ಯಾರು ಕೂಡ ನೋಡಬಾರದು ಮತ್ತು ಈ ರೀತಿ ಮಾಡುತ್ತಿದ್ದೇನೆ ಎಂಬುದು ಯಾರ ಬಳಿಯೂ ಹೇಳಿಕೊಳ್ಳಬಾರದು. ನಂತರ ಆ ಕರಿಮೆಣಸನ್ನು ನದಿ ಇರುವ ಸ್ಥಳ ಅಥವಾ ಮೂರು ದಾರಿ ಸೇರುವಂಥ ಸ್ಥಳದಲ್ಲಿ ನಿಂತುಕೊಂಡು ಒಂದೊಂದು ದಿಕ್ಕಿಗೆ ಒಂದೊಂದು ಕರಿಮೆಣಸನ್ನು ಬಿಸಾಡಬೇಕು. ನಂತರ ಕೊನೆಯ ಒಂದು ಕರಿಮೆಣಸನ್ನು ತಲೆಯ ಮೇಲ್ಭಾಗಕ್ಕೆ ಎಸೆಯಬೇಕು, ಅಂದರೆ ಆಕಾಶಕ್ಕೆ ಬಿಸಾಕಬೇಕು. ನಂತರ ಅಲ್ಲೇ ಯಾವುದೇ ಕಾರಣಕ್ಕೂ ನಿಂತ್ಕೊಳ್ಬಾರದು. ನಂತರ ಅಲ್ಲಿಂದ ನೇರವಾಗಿ ಮನೆಗೆ ಬಂದು ನೀವು ಯಾರನ್ನು ವಶಪಡಿಸ್ಕೊಳ್ತಾ ಇದ್ದೀರಾ ಅವರ ಹೆಸರನ್ನು ನೂರ ಎಂಟು ಬಾರಿ ಮನದಲ್ಲಿ ಜಪಿಸಿಕೊಂಡು ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಬೇಕು. ಈ ರೀತಿ ಮಾಡಿದ್ದಲ್ಲಿ ಖಂಡಿತವಾಗಿ ನಿಮ್ಮ ಗಂಡ ಹೆಂಡತಿಯಲ್ಲಿ ಪ್ರೀತಿ ಹೆಚ್ಚಾಗತ್ತೆ, ಪ್ರೀತಿಸಿದವರನ್ನು ಮದುವೆ ಆಗ್ಬೋದು, ಸ್ತ್ರೀ ನಿಮಗೆ ವಶ ಆಗ್ತಾರೆ, ಯಾವುದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ. ಇದೇ ರೀತಿಯಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿಗಳು ಏನಾದ್ರು ಬೇಕಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ, ಅಥವಾ ಈ ವಿಷಯಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು.